ಸ್ನೇಹಿತರೆ ನಮಸ್ಕಾರ. ಎಲ್ಲೆಲ್ಲೂ ಕೂಡ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ನಾವು ಇತ್ತೀಚೆಗೆ ಹಾಸನದ ಸುದ್ದಿಯನ್ನು ಗಮನಿಸಿದ್ರೆ ಹೆಚ್ಚಾಗಿ ಯುವಕರೇ ಡೆತ್ ಆಗ್ತಾ ಇದ್ದಾರೆ ಅನ್ನೋ ಸುದ್ದಿ ಪ್ರತಿಯೊಬ್ಬರಲ್ಲೂ ಕೂಡ ಮನೆ ಮಾತಾಗಿದೆ. ಅದಕ್ಕೆ ಪ್ರತಿದಿನ ಸಾವಿರಾರು ಜನ ಹೃದಯಾಘಾತದ ಸಮಸ್ಯೆಗಳನ್ನ ಪರಿಶೀಲನೆ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಆಸ್ಪತ್ರೆಯ ಮುಂಭಾಗದಲ್ಲಿ ಕ್ಯೂ ನಿಂತ್ಕೊಳ್ತಾ ಇದ್ರು. ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಈ ವಿಚಾರವಾಗಿ ಮನಗಂಡು ಕುಣಿಗಲ್ನ ಜಿ ಕೆ ಬಿ ಎಂ ಎಸ್ ಮೈದಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ echo, E C G, B P, sugar ಎಲ್ಲವನ್ನು ಕೂಡ ಪರಿಶೀಲನೆ ಮಾಡೋದಕ್ಕೆ ಅಂತ ಕ್ಯಾಂಪ್ ಮಾಡಿದ್ದಾರೆ. ಇಲ್ಲಿ ಏನೇನು ನಡೆಯುತ್ತೆ, ಯಾವ್ಯಾವ ರೀತಿ ಚಿಕಿತ್ಸೆ ಪಡೆದಿದ್ದಾರೆ ಎಂಬುದನ್ನ ಈ ದಿನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ.
ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ಈ ಟಿವಿಲಿ ಮಾಧ್ಯಮದಲ್ಲಿ ಬರ್ತಿದ್ದಲ್ಲ, ಹಾರ್ಟ್ ಬಗ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ, ಎಲ್ಲ ಕಡೆ ಹಾಸನದಲ್ಲಿ ಒಂದು ವಾರಕ್ಕೆ ಹತ್ತು ಇಪ್ಪತ್ತು ಜನ ತೀರೋದ್ರು ಅಂತ ಬೈತಲ್ಲ, ಅದ್ರ ಪ್ರಯುಕ್ತ ನಮ್ಮ ಕುಣಿಗಲ್ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಈ ಎಲ್ಲ ನುರಿತ ಡಾಕ್ಟರ್ಗಳಿಂದ ಎಲ್ಲ ಹಾಸ್ಪಿಟಲ್ಗಳಿಂದ ಕರೆಸಿ ಇವತ್ತು ನಮ್ಮ ಕುಣಿಗಲ್ ತಾಲೂಕು ಜನಕ್ಕೆ ಹೃದಯದ ಬಗ್ಗೆ ತಪಾಸಣೆ ಮಾಡಬೇಕು, ನಮ್ಮ ತಾಲೂಕಿನ ಜನಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಈ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ ಎಲ್ಲರೂ.
ಹೌದು, ಕುಣಿಗಲ್ ಪಟ್ಟಣದ ಜಿ ಕೆ ಬಿ ಎಂ ಎಸ್ ಮೈದಾನದಲ್ಲಿ ನಡೆದ ಈ ಚಿಕಿತ್ಸೆ ಕ್ಯಾಂಪ್ನಲ್ಲಿ ಸುಮಾರು ಒಂಬೈನೂರಕ್ಕಿಂತ ಹೆಚ್ಚು ರೋಗಿಗಳು ಭಾಗವಹಿಸಿದ್ರು. B P, echo, E C G ಸೇರಿದಂತೆ ಹಲವಾರು ಚಿಕಿತ್ಸೆಗಳನ್ನು ಮಾಡಿಸ್ಕೊಂಡ್ರು. ಈ ವಿಚಾರವಾಗಿ ಕಾಂಗ್ರೆಸ್ ಮುಖಂಡರು ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಈಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಯಶಸ್ವಿಯಾಗಿ ನಡೀತಾ ಇದೆ ಅಂತ. ಈ ಥರ ಕಾರ್ಯಕ್ರಮ ಇವಾಗ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಎಲ್ಲ ಕಡೆನೂ ಆದಷ್ಟು ಇವಾಗ ಇಪ್ಪತ್ತರಿಂದ ಹಿಡಿದು ನಲ್ವತ್ತೈದು ವರ್ಷ, ಐವತ್ತು ವರ್ಷ ಯಾವ ವಯಸ್ಸಿನವ್ರಿಗಾರಾಗಲಿ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನಮ್ಮ ಕುಣಿಗಲ್ ತಾಲೂಕಿನ ಜನತೆಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು. ದಯವಿಟ್ಟು ಪಕ್ಷಭೇದ ಬಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಅವ್ರ ಆರೋಗ್ಯದ ಬಗ್ಗೆ ಒಂದು ಸಣ್ಣ ತಪಾಸಣೆ ಮಾಡಿಸ್ಕೋಬೇಕು. ತಪಾಸಣೆ ಮಾಡಿಸ್ಕೊಂಡ್ರೆ ಮುಂದೆ ಏನು ಮಾಡಬೇಕು ಬೇಡ ಅನ್ನೋದು ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ಗೊತ್ತಾಗುತ್ತೆ ಅನ್ನೋ ಕಾರಣ.
ಹೌದು, ಇತ್ತೀಚಿನ ಮಾಧ್ಯಮಗಳಲ್ಲಿ ಬರ್ತಾ ಇರೋ ಸುದ್ದಿಗಳನ್ನು ನೋಡಿದ್ರೆ ನಮ್ಮ ಹೃದಯನೂ ಕೂಡ ಒಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಕೂಡ ಅದರ ಬಗ್ಗೆ ಪರೀಕ್ಷೆ ಮಾಡಿಸ್ಕೋಬೇಕು ಅನ್ನೋ ಮನಸ್ಸಾಗತ್ತೆ. ಹೀಗಾಗಿ ಕುಣಿಗಲ್ ತಾಲೂಕಿನ ತಾಲೂಕು ವೈದ್ಯಾಧಿಕಾರಿ ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ.
ನಮ್ಮ ಕುಣಿಗಲ್ ತಾಲೂಕಿನ ವತಿಯಿಂದ ಡಿ ಕೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಕುಣಿಗಲ್ ವೈ ವೈದ್ಯ ಅಧಿಕಾರಿ ವತಿ ಇದರಿಂದ ಒಂದು ನಾವು ಕಾರ್ಡಿಯಾಕ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲ ಥರದ ಪ್ರಾಬ್ಲಮ್ ಇರುವಂಥದ್ದು ಏನೋ ಹೃದಯ ಸಂಬಂಧಿಕ ಕಾಯಿಲೆಗಳನ್ನ ಡಯಾಗ್ನೋಸ್ ಮಾಡಿ ಇಲ್ಲೇ ಇ ಸಿ ಜಿ ಮತ್ತು ಎಕೋ ಮಾಡಿಬಿಟ್ಟು ಯಾರಿಗೆ ತೊಂದರೆ ಇದೆ ಅಂಥ ಒಂದು ಪೇಷಂಟ್ಗಳ್ನ ನಾವು ಹೈಯರ್ ಸೆಂಟ್ರಿಗೆ ರೆಫರ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು ಇವತ್ತಿಲ್ಲಿ ಆಲ್ರೆಡಿ ಒಂದು ಐನೂರಿಂದ ಆರುನೂರು ಜನ ಬಂದಿದ್ದಾರೆ. ಸೊ ಎಲ್ಲ ಸಹ ಒಂದು ಏನು ನಮ್ಮ ಉದ್ದೇಶ ಏನು ಅಂತಂದರೆ, ಈಗ ಜಾಸ್ತಿ ಹೃದಯ ಸಂಬಂಧಿ ಕಾಯಿಲೆಗಳು ಇರೋದ್ರಿಂದ ಮತ್ತು ಸಡನ್ ಡೆತ್ ಆಗ್ತಿರೋದ್ರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅರೆಸ್ಟ್ ಆಗಿ ಯುವಕರು ಸಹ ಸೇರಿದಂತೆ ಮರಣ ಹೊಂದಿರೋ ಕೇಸ್ಗಳು ಜಾಸ್ತಿ ಆಗ್ತಿದ್ದಾವೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಹೆಸರಾಂತ ಶಾಸಕರಾದಂಥ ಮಾನ್ಯ ರಂಗನಾಥ್ ಸಾಹೇಬ್ರವರು ಈ ಒಂದು ಕ್ಯಾಂಪ್ ಮಾಡಿರೋದು ತಮಗೆಲ್ಲ ಒಂದು ಒಳ್ಳೆ ಸಂದೇಶ ಆಗಿರುತ್ತೆ.
ಹೌದು, ಉಚಿತ ಹೃದಯ ತಪಾಸಣೆ ಶಿಬಿರ ನಿಜವಾಗಲೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ವಿಚಾರ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಸದ್ಬಳಕೆ ಮಾಡ್ಕೋಬೇಕಾಗಿದೆ. ಇಲ್ಲಿನ ಸ್ಥಳೀಯ ಪುರಸಭಾ ಅಧ್ಯಕ್ಷರು ಈ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್, ಇವತ್ತು ಎಲ್ಲರಿಗೂ ನಮ್ಮ ಶಾಸಕರು ಉಚಿತವಾಗಿ ಬಿ ಪಿ, ಶುಗರ್ ಏನು ತೊಂದರೆ ಆರೋಗ್ಯ ತಪಾಸಣೆ ಇಟ್ಕೊಂಡಿದ್ದಾರೆ. ತುಂಬ ಜನರಿಗೆ ಅನುಕೂಲ ಆಗಲಿ ಅಂತ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ರಿಗೂ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಈಗ ಎಷ್ಟು ಜನ ಬಂದಿದ್ದಾರೆ, ಏನು ನಡೀತಾ ಇದೆ?
ಬಂದಿದ್ದಾರೆ ಸರ್, ಇವಾಗ ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ಇದ್ದಾರೆ, ಇನ್ನೂ ಬರ್ತಾರೆ. ಹೌದು sir.
ಏನೇನು ಚಿಕಿತ್ಸೆ ಮಾಡ್ತಾ ಇದ್ದಾರೆ?
B P, sugar, heart attack, echo, ಕಣ್ಣಿನ ತಪಾಸಣೆ ಎಲ್ಲ ಮಾಡ್ತಿದ್ದಾರೆ ಸರ್.
ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ?
ಏನಿಲ್ಲ ಸರ್, ತುಂಬ ಜನಕುಲ್ ಹೌದು, ಎಲ್ಲ ಕಡೆ ಹೃದಯಾಘಾತ ಹೆಚ್ಚಾಗ್ತಾ ಇದೆ.
ಅಲ್ಲ, ಈಗ ಹೃದಯಾಘಾತ ಹೆಚ್ಚಾಗ್ತಾ ಇದೆ ಎಲ್ಲ ಕಡೆ ಅನ್ನೋ ಸುದ್ದಿ.
ಅದರಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜನರಿಗೆ ಉಪಯೋಗ ಆಗಲಿ ಅಂತ ಮಾಡ್ತಿದ್ದಾರೆ ಸರ್. ಉಪ್ ಜನರು ಎಲ್ಲರೂ ಬಂದು ಇದ್ರ ಉಪಯೋಗ ತಗೋಬೇಕು ಅಂತ.
ಹೌದು, ಇದೇ ತಪಾಸಣೆಯ ಸಂದರ್ಭದಲ್ಲಿ ಬಂದಿದ್ದ ವೃದ್ಧರೊಬ್ಬರಿಗೆ ಹೃದಯ ಸಂಬಂಧಿ ಸಮಸ್ಯೆ ಇದೆ ಎಂಬುದನ್ನ ಇಲ್ಲಿನ ವೈದ್ಯರು ಖಾತರಿಪಡಿಸಿದ್ರು. ಹಾಗಾಗಿ ತಕ್ಷಣ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ಕಳುಹಿಸಲಾಯಿತು. ಇದೇ ತಾನೇ ನಿಜವಾದ ಸಾರ್ಥಕತೆ ಸೇವೆಯಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ಶಂಕರ್ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಏನು ಕರ್ನಾಟಕ ರಾಜ್ಯದಾದ್ಯಂತ ಈ ಒಂದು ಹೃದಯಾಘಾತದ ಪ್ರಕರಣಗಳು ಏನು ಹೆಚ್ಚುತ್ತಾ ಇವೆ, ಇದು ನಿಜಕ್ಕೂ ಅದೊಂದು ಆತಂಕಕಾರಿ ಬೆಳವಣಿಗೆ. ಈ ಒಂದು ಆತಂಕಕಾರಿ ನಮ್ಮ ಕುಣಿಗಲ್ ಕ್ಷೇತ್ರದಲ್ಲೂ ಮನೆ ಮಾಡಿದ್ದು, ನಮ್ಮ ಕ್ಷೇತ್ರದ ಜನತೆ ಆತಂಕಕ್ಕೊಳಗಾಗಬಾರ್ದು ಹಾಗೂ ಗ್ರಾಮೀಣ ಪ್ರದೇಶದ ಜನಗಳು ಇವತ್ತೇನು ಬೆಂಗಳೂರಿಗೆ ಹೋಗಿ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ತೋರಿಸ್ಕೋಬೇಕು ಅಂತಂದರೆ ಬಹಳಷ್ಟು ಹಣ ಖರ್ಚಾಗ್ತದೆ. ಜೊತೆಗೆ ಅವರ ಆತಂಕನ ಕಡಿಮೆ ಮಾಡಬೇಕು ಅಂತ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಚ್ ಡಿ ರಂಗನಾಥಣ್ಣನವರು ಅವರ ಸ್ವಂತ ಹಣದಲ್ಲಿ ವಿವಿಧ ಪ್ರತಿಷ್ಠಿತ ಆಸ್ಪತ್ರೆಗಳ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಇದೇನು ಹೊಸತನಲ್ಲ, ಈಗಾಗಲೇ ಕ್ಷೇತ್ರದಲ್ಲಿ ನೂರಾರು ಆರೋಗ್ಯ ಶಿಬಿರಗಳನ್ನು ಮಾಡಿದ್ದಾರೆ. ಇದು ನಿರಂತರವಾಗಿ ಅವರು ಮಾಡ್ತಾ ಇರ್ತಾರೆ. ಇಂಥ ಒಂದು ಕಾರ್ಯಕ್ರಮ ಮಾಡಲು ಭಗವಂತ ಇನ್ನೂ ಅವರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಜನಸೇವೆ ಮತ್ತಷ್ಟು ಅಧಿಕಾರ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತೇನೆ.
ಹೌದು, ಕೇವಲ ಒಬ್ಬರು ಮಾತ್ರ ಅಲ್ಲ, ಇಡೀ ಕುಣಿಗಲ್ ಜನತೆ ಈ ಶಾಸಕರಿಗೆ ನಾವು ಈ ವಿಚಾರದಲ್ಲಿ ಅಭಿನಂದಿಸಲೇಬೇಕಿದೆ. ತಾವೇ ಸ್ವತಃ ಇಸಿಜಿ ಪರೀಕ್ಷೆ ಮಾಡಿಸಿಕೊಳ್ಳುವ ಮುಖಾಂತರ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದ್ದಾರೆ. ಹೆಚ್ಚು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರುವಂತ ಕುಣಿಗಲ್ ಶಾಸಕರು ಇಲ್ಲಿನ ಮತದಾರರ ಬಗ್ಗೆನೂ ಕೂಡ ಅವರು ಕಾಳಜಿ ವಹಿಸಿರುವುದು ಅಭಿನಂದನಾ ವಿಚಾರ.
ನಮ್ಮ ಡಿ ಕೆ ಚಾರಿಸ್ ಚಾರಿಟಬಲ್ ಟ್ರಸ್ಟಿಂದ ನಮ್ಮ ಜನಪ್ರಿಯ ಶಾಸಕರಾದ ಮತ್ತು ಮಾಜಿ ಸಂಸದರಾದ ನಮ್ಮ ಸುರೇಶ್ ಅಣ್ಣವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ನಮ್ಮ ಕುಣಿಗಲ್ ತಾಲೂಕಿನಲ್ಲಿ ಇವತ್ತು J K M S field ಆವರಣದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಹೃದಯ ಸಮಸ್ಯೆಗಳು ತುಂಬ ಹಲವಾರು ಕಡೆ, ಈಗ ಹಾಸನ ಕಡೆ, ಕೆಲವು ಜಿಲ್ಲೆ ಕಡೆ ತುಂಬ ಹೃದಯಾಘಾತಗಳು ಆಗೋ ಪ್ರಮಾಣಗಳು ಜಾಸ್ತಿ ಆಗಿರೋದ್ರಿಂದ ನಮ್ಮ ಕುಣಿಗಲ್ ತಾಲೂಕು ಜನಕ್ಕೆ ಅನುಕೂಲ ಆಗಲಿ. ತುಂಬ ಜನಗಳಿಗೆಲ್ಲ ಬರ್ತಾ ಇದ್ದಾರೆ ಈಗ, ತುಂಬ ಜನಗಳೆಲ್ಲ ಬರ್ತಾ ಇದ್ದಾರೆ ಈಗ, ತುಂಬ ಜನಕ್ಕೂ ಅನುಕೂಲ ಆಗ್ತದೆ. ಒಂದು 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 ಒಳ್ಳೆಯ ಕಾರ್ಯಕ್ರಮನ ನಮ್ಮ ಜನಪ್ರಿಯ ಶಾಸಕರು ರಂಗನಾಥ್ ಅಣ್ಣವರು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೆಲ್ಲ ನಮ್ಮ ಡಿ ಕೆ ಸುರೇಶ್ ಅಣ್ಣವರು ನೇತೃತ್ವದಲ್ಲಿ ಮಾಡ್ಕೊಡೋದ್ರಿಂದ ಅವ್ರಿಗೆಲ್ಲ ನಾವು ಕುಣಿಗಲ್ ತಾಲೂಕು ಜನತೆ ಪರವಾಗಿ ಹಾಗೂ ಎಲ್ಲರ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಬಿ ಪಿ ಆಗಲಿ, ಶುಗರ್ ಆಗಲಿ, ಎಕೋ ಆಗಲಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸುಮಾರು ಬೆಳಗ್ಗೆಯಿಂದನೂ ಬಂದು ಹೋಗ್ತಾ ಇದ್ದಾರೆ. ಈ ಒಂದು ಶಿಬಿರವನ್ನು ಆಯೋಜಿಸಿದ ಡಿ ಕೆ ಚಾರಿಟಬಲ್ ಟ್ರಸ್ಟ್ ಅವ್ರಿಗೆಲ್ಲರಿಗೂ ನಮ್ಮೆಲ್ಲ ನಮ್ಮ ಕುಣಿಗಲ್ ಪುರಸಭೆಯ ಎಲ್ಲ ನಮ್ಮ ಮಹಿಳಾ ಸದಸ್ಯರಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಹಲವಾರು ಪ್ರಖ್ಯಾತ ಹಾಸ್ಪಿಟ್ಲಿಂದ ಬಂದಂಥ ವೈದ್ಯರು ಸ್ಥಳದಲ್ಲೇ ಪರಿಶೀಲನೆ ಮಾಡಿ ಹೆಚ್ಚಿನ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಅವರ ಆಸ್ಪತ್ರೆಗಳಿಗೆ ರೆಫರ್ ಮಾಡಿದ್ರು.
ಕ್ಯಾಂಪು ಒಳ್ಳೆ ಅನುಕೂಲ ಮಾಡ್ತಾಯಿದ್ದಾರೆ ಡಾಕ್ಟರ್ ರಂಗನಾಥ್ ಅವರು. ಒಳ್ಳೆ ಎಲ್ಲ ಕಡೆಗೂ ಅಡ್ಜಸ್ಟ್ಮೆಂಟ್ ಮಾಡಿ ಎಲ್ಲರಿಗೂ ಎಕೋ ಇದು ಇ ಸಿ ಜಿ ಎಕೋ ಎಲ್ಲ ಮಾಡಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದಾರೆ ನಮ್ಮ ಡಾಕ್ಟರ್ ರಂಗನಾಥ್ ಅವರು. ಆಮೇಲೆ ಆಮೇಲೆ ಎಲ್ಲ ಎಲ್ಲ ಊರಿಗೂ ಬಂದು ಈ ಸಮಸ್ಯೆ ಇದು ಮಾಡಿ ಎಲ್ಲರಿಗೂ ಚೆಕ್ ಮಾಡಿಸಿ ಅಂತೇಳಿ ಸಾಹೇಬ ರಂಗನಾಥ್ ಸಾಹೇಬರು ಒಳ್ಳೆ ಇದು ಮಾಡ್ಕೊಂಡು ಅಭಿವೃದ್ಧಿ ಕೆಲಸನೂ ಮಾಡ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಎಲ್ಲರಿಗೂ ಇದು ಟ್ರೀಟ್ಮೆಂಟ್ಸ್ಗೂ ಮಾಡಿಸ್ತಾ ಇದ್ದಾರೆ.
ಸ್ನೇಹಿತರೆ, ನೋಡಿದ್ರಲ್ಲ ಇದುವರೆಗೂ, ಇದು ನಿಜವಾಗ್ಲೂ ಜನಸೇವೆ ಮಾಡುವಂಥ ಪ್ರತಿಯೊಬ್ಬ ಶಾಸಕರಾಗಿರಲಿ ಜನಪ್ರತಿನಿಧಿ ಅವರ ಕರ್ತವ್ಯವಾಗಿದೆ. ನೀವು ಕೂಡ ಈ ವಿಚಾರ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡೋದಕ್ಕೆ ನಿಮಗೆ ಧನ್ಯವಾದಗಳು.